ನಮಸ್ಕಾರ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ, ಲೇಬರ್ ಕಾರ್ಡ್ಗೆ tool kit ಕೊಡ್ತಾರಂತ ನಾನು ಆಲ್ರೆಡಿ ಒಂದು ಹಳೆ ವಿಡಿಯೋ ಹಾಕಿದ್ದೆ ಅಲ್ವಾ? ಅದ್ರಲ್ಲಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಬಂದಿಲ್ಲ, ನಮ್ಗೆ ಕೊಟ್ಟಿಲ್ಲ, ಯಾವ ಕ್ಯಾಟಗರಿ ಕೊಡ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆನೇ ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ, ಇವತ್ತು ಯಾರಿಗೆ ಅಂದರೆ labour card kit tool kit ಕೊಡ್ತಿರೋದು ನಿಜ, ಬಟ್ ಇವಾಗ ಏನಂದರೆ ಇನ್ನೂ ಬೇರೆ ಬೇರೆ ಕ್ಯಾಟಗರಿಲಿ tool kit ಬಂದಿದೆಯಂತೆ. ಯಾರಿಗೆ ಬಂದಿದೆ ಅಂದ್ಬಿಟ್ಟು ನಾನು ಇವಾಗ ಹೇಳ್ತೀನಿ. ಮೇಸನ್ ಕೆಲಸ ಮಾಡ್ತಾರಲ್ವಾ, ಮೇಸನ್ ಕೆಲಸ ಅಂದರೆ ಗಾರೆ ಕೆಲಸದವ್ರು ಇರ್ಬೋದು, ಅವರಿಗೆ ಟೂಲ್ ಕಿಟ್ಟು ಇವಾಗ ರಿಲೀಸ್ ಆಗಿದೆ ಅಂತೆ. ಬೆಂಗಳೂರಲ್ಲಿ ಇವಾಗ ರಿಲೀಸ್ ಆಗಿದೆ, ಮತ್ತು ಬೇರೆ ಎಲ್ಲ ಕಡೆ ಡಿಸ್ಟಿಕಲ್ಲೂ ರಿಲೀಸ್ ಆಗಿರ್ಬೋದು. ಈ ವಿಷಯ ನಮ್ಗೆ ಹೆಂಗ್ ಗೊತ್ತಾಯ್ತಂದ್ರೆ, ನಮಗೆ ನನ್ನ ಹಸ್ಬೆಂಡ್ಗೆ ಹೋದ್ ಸತಿ ಒಂದು ಎಲೆಕ್ಟ್ರಿಷಿಯನ್ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ tool kit ತಗೊಂಡಿದ್ವಿ ನಾವು. ನಾನು ಅದನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದ್ರಲ್ಲಿ tool kit ಕೂಡ ಒಬ್ರು ಏನು ಹೇಳಿದ್ರು, ಅದು ಚೆನ್ನಾಗಿಲ್ಲ, ಮುರಿದೋಯ್ತು, ಕ್ವಾಲಿಟಿ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ, ನಮ್ಗಂತೂ ತುಂಬಾ ಚೆನ್ನಾಗಿ ಬಂದಿದೆ ಟೂಲ್ ಕಿಟ್ಟು. ಡ್ರಿಲ್ಲಿಂಗ್ ಮಷಿನ್ ಅಂತೂ ತುಂಬಾ ಚೆನ್ನಾಗಿದೆ. ಅದನ್ನೇ ನಾನು ಅಪ್ಲೋಡ್ ಮಾಡಿದ್ದೆ. ತುಂಬಾ ಜನ ಕೇಳ್ತಾ ಇದ್ರು, ಮೇಡಮ್ ಅದೇ ನಮ್ಗೆ ಬಂದಿಲ್ಲ, ನಮ್ಗೆ ಜಿಲ್ಲೆಯಲ್ಲಿ ಕೊಡ್ತಾರ ಏನು ಅಂತ. ಅಂದ್ರೆ ಈಗ labour card ಅಂದ್ರೆ ತುಂಬಾ ಜನ ಕಟ್ಟಡ ಕಾರ್ಮಿಕರು ಅವರು ಇವ್ರು ಇರ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಎಲೆಕ್ಟ್ರಿಷಿಯನ್ಗೆ ಹೋದ್ ತಿಂಗಳಲ್ಲಿ ರಿಲೀಸ್ ಆಗಿತ್ತು ಟೂಲ್ ಕಿಟ್ಟು. ಇವಾಗ ಬಂದು ಲೇಬರ್ ಕಾರ್ಡು ಆಫೀಸಿಂದನೇ ಮೆಸೇಜ್ ಹಾಕಿದ್ದಾರೆ, ಯಾರು ಗಾರೆ ಕೆಲಸ ಮಾಡ್ತೀರೋ ಮೇಸನ್ ಕೆಲಸ ಮಾಡ್ತೀರೋ ಅವ್ರಿಗೆ ಬಂದಿದೆ. ಆಮೇಲೆ ಇನ್ನೊಬ್ರು ಬಂದು ವೆಲ್ಡಿಂಗ್ ಕೆಲಸ ಮಾಡೋರ್ಗೆ, ಯಾರು ವೆಲ್ಡಿಂಗ್ ಕೆಲಸ ಮಾಡ್ತಾರಲ್ವಾ ಅವ್ರಿಗೂ ಬಂದಿದೆಯಂತೆ. ಯಾರಾದ್ರೂ labour card ಮಾಡಿಸಿದ್ರೆ ಅವ್ರ ಹತ್ರ labour card ಇತ್ತು ಅಂದ್ರೆ ಹೋಗ್ಬಿಟ್ಟು ತಗೊಳ್ಳಿ, ಗೌರ್ಮೆಂಟ್ ಇಂದ ಬಂದಿದ್ದು tool kit ಅಲ್ವಾ, ಅದನ್ನ ಫ್ರೀಯಾಗಿ ಕೊಡ್ತಿದ್ದಾರೆ, ಯೂಸ್ ಮಾಡ್ಕೊಳ್ಳಿ. ಅದನ್ನ ಇದ್ರೆ ಹೋಗಿ ವಿಚಾರಿಸಿ, ನಿಮ್ಮ ನಿಯರೆಸ್ಟ್ ಲೇಬರ್ ಆಫೀಸ್ ಇರುತ್ತಲ್ವಾ, ಈಗ ನೀವು ಎಲ್ಲಿ ಮಾಡ್ಸಿರ್ತೀರೋ ಅಲ್ಲಿ ಒಂದು ಹೋಗ್ಬಿಟ್ಟು ಒಂದ್ಸತಿ ವಿಚಾರಿಸಿ, ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು tool kit ಬಂದಿದೆ ಅಂತ ಅವರೇನೆ ನಮಗೆ ಮೆಸೇಜ್ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಅಲ್ಲಿ ಗಿರೀಶ್ ಸರ್ ಅಂತ ಇದ್ದಾರೆ, ಅವ್ರು ಲೇಬರ್ ಕಾರ್ಡು ಅದು ಇದು ಎಲ್ಲ ನೋಡ್ಕೊತಾರೆ. ಅವರೇನೆ ಅವರು ವಾಟ್ಸಪ್ ಗ್ರೂಪಲ್ಲಿ ಬಂದಿದೆ ನಾ ಕೊಡ್ತೀವಿ ಎಲ್ಲ, ಯಾರ್ಯಾರು labour card ಮಾಡಿಸಿದ್ದೀರೋ ಅವ್ರು ಬನ್ನಿ ಬನ್ನಿ ಈಸ್ಕೊಂಡೋಗಿ ಅಂತ ಹೇಳಿದ್ದಾರೆ. ಈಸ್ಕೊಳ್ಳೋಕೆ ಮುಂಚೆ ಹೋಗಿ ಆಧಾರ್ ಕಾರ್ಡು, ಆಮೇಲೆ ಲೇಬರ್ ಕಾರ್ಡು, ಆಮೇಲೆ ಫೋಟೋ ತೊಗೊಂಡೋಗ್ಬಿಟ್ಟು ಅಲ್ಲಿ ಕೊಟ್ಬಿಟ್ಟು ಬರಬೇಕು. ಅವ್ರು ಅಪ್ಲೈ ಮಾಡ್ತಾರೆ, ಅಪ್ಲೈ ಮಾಡಿ 1 ವೀಕ್ ಬಿಟ್ಟು ಬಂದು ತಗೊಂಡೋಗಿ ಅಂತ ಹೇಳ್ತಾರೆ. ನೀವು ಆವಾಗ ಹೋಗ್ಬಿಟ್ಟು ತಗೋಬೋದು. ಮತ್ತೆ ಈಗ labour card ಮಾಡಿಸಿರ್ತೀರಲ್ವ, ಮಾಡಿಸ್ಬಿಟ್ಟು ಒಂದೇ ಸತಿ ತಗೋಬೇಕು, ಮತ್ತೆ ಪ್ರತಿ ವರ್ಷ ಕೊಡ್ತೀವಿ ಅಂತ ಏನಿಲ್ಲ. ಹೊಸ್ದಾಗಿ ಮಾಡಿಸಿರ್ತೀರಲ್ವ, ಮಾಡಿಸಿ ಒಂದು ವರ್ಷ ಆಗಿದ್ರೆ labour card ಕೊಡ್ತಾರೆ. ಆಮೇಲೆ ತುಂಬಾ ವರ್ಷ ಆಯ್ತು ಮಾಡಿ, 3 ವರ್ಷ 4 ವರ್ಷ ಅಂದ್ರೆ ಹಳೇದಾಗಿದ್ರು ಕೊಡಲ್ಲ. ಮತ್ತೆ ಅದನ್ನ ರಿನ್ಯೂವಲ್ ಮಾಡಿಸಿರ್ಬೇಕು. ರಿನ್ಯೂವಲ್ ಮಾಡಿಸಿದ್ರೆ ಕೊಡ್ತಾರೆ ಅದನ್ನ. ಇದು ಅವ್ರಾಗ ಅವರೇ ಮೆಸೇಜ್ ಅಂದ್ರೆ ಸೋಷಿಯಲ್ ಮೀಡಿಯಾ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿದ್ರು, ಗಾರೆಯವ್ರಿಗೆ ಆಮೇಲೆ ವೆಲ್ಡಿಂಗ್ ಅವ್ರಿಗೆ ಬಂದಿದೆ ಅಂತ. ಹಂಗಾಗಿ ನಮಗೆ ಗೊತ್ತಿರೋರ್ಗೆ ಎಲ್ಲ, ನನ್ನ ಹಸ್ಬೆಂಡ್ಗೆ ಎಲೆಕ್ಟ್ರಿಷಿಯನ್ ಅಲ್ವಾ, ಅವ್ರಿಗೆ ಗೊತ್ತಿರೋರ್ಗೆಲ್ಲ ಶೇರ್ ಮಾಡಿದ್ದಾರೆ, ಹೇಳಿದ್ದಾರೆ ಹೋಗಿ ಗೌರ್ಮೆಂಟಿಂದ ಬರ್ತಿರೋದು ಇದೆಲ್ಲ ಯೂಸ್ ಮಾಡ್ಕೊಳ್ಳಿ, ಏನಕ್ಕೆ ಬಿಡ್ತೀರಾ ತಗೊಳ್ಳಿ ಅಂದ್ಬಿಟ್ಟು. ಹಂಗಾಗಿ ನಾನು ಈ ವಿಡಿಯೋ ತುಂಬ ಇನ್ಫಾರ್ಮೇಶನ್ ಇದೆ ಅನ್ನಿಸ್ತು. ಹಂಗಾಗಿ ಯಾರಾದರೂ ಯೂಟ್ಯೂಬಲ್ಲಿ ನೋಡ್ತಿರೋರ್ಗೆ ಈ ವಿಡಿಯೋ ಅಂದರೆ ಯೂಸ್ ಆಗಲಿ ಇವ್ರಿಗೆ ಅವ್ರಿಗೆ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಕೊಡಿ ಹಂಗೆ. ಆಮೇಲೆ ಇದು ಮಾಹಿತಿ ಇಷ್ಟ ಆಗ್ಬಿಟ್ಟು ನಮ್ಮ ಹತ್ರ ಹೌದು labour card ಇದೆ ನಾನು ಹೋಗಿ ತಗೋತೀನಿ ಅನ್ನೋರು ಹೋಗ್ಬಿಟ್ಟು ನಿಯರೆಸ್ಟ್ ಹೋಗ್ಬಿಟ್ಟು ನೀವು labour card ಕೊಟ್ಬಿಟ್ಟು toolkit ತಗೋಬೋದು. ಆಮೇಲೆ ಇದು ಕರ್ನಾಟಕ ಸರ್ಕಾರದಿಂದ ಬಂದಿರೋದ್ರಿಂದ ಬೆಂಗಳೂರು ಅಲ್ಲ, ಇದು ಎಲ್ಲ ಡಿಸ್ಟಿಕಲ್ಲೂ ಇದು ಕೊಡ್ತಾ ಇರ್ಬೋದು. ಬಟ್ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಬೆಂಗಳೂರಲ್ಲಿ ಏನು ಕೊಡ್ತಿದ್ದಾರೆ ನಂಗೆ ಅದ್ರ ಇನ್ಫಾರ್ಮೇಶನ್ ಮಾತ್ರ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನಿಯರೆಸ್ಟ್ ನೀವು ಕಾರ್ಮಿಕರ ಭವನಾಗ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ನೀವು ಈ ಲೇಬರ್ ಕಾರ್ಡ್ದು ಬಂದಿದ್ದ ಟೂಲ್ ಕಿಟ್ನ ನೀವು ತಗೋಬೋದು. ಲೇಬರ್ ಆಫೀಸಲ್ಲಿ ನಮ್ಮ ಹಸ್ಬೆಂಡ್ಗೆ ಪರಿಚಯ ಇರೋರು ಇದ್ದಾರೆ ಸರು, ಅವರೇನೆ ಯಾರಾದರೂ labour card ಮಾಡಿಸಿದ್ರೆ ಅವ್ರಿಗೆ ಹೇಳಿ ನಾವು ಕೊಡ್ತಾ ಇದ್ದೀವಿ toolkit ಬಂದಿದೆ ಅಂತ ಫೋನ್ ಮಾಡಿ ಹೇಳಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಸುಳ್ಳಲ್ಲ, 100% ನಿಜ. ಯಾರು labour card ಮಾಡಿಸಿ ಒಂದು ವರ್ಷ ಆಗಿದೆಯೋ ಅಂಥವ್ರಿಗೆ ಖಂಡಿತ toolkit ಕೊಡ್ತಾ ಇದ್ದಾರೆ. ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಹಸ್ಬೆಂಡ್ಗೆ ಎಲೆಕ್ಟ್ರಿಷಿಯನ್ toolkit ಸಿಕ್ಕಿದೆ, ಅದು ತುಂಬ ಚೆನ್ನಾಗಿದೆ, ಅದನ್ನು ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಈಗ ಲೇಬರ್ ಕ್ಯಾಟಗರಿಲಿ ಬರೋರು ಎಲ್ಲರಿಗೂ ಒಂದೊಂದು ಐಟಮ್ ರಿಲೀಸ್ ಆಗ್ತಿದೆ. ಇವಾಗ ನಾನು ಒಂದೇ ಸತಿ ಎಲ್ಲ ರಿಲೀಸ್ ಆಗಿದೆ ಅಂದ್ಕೊಂಡಿದ್ದೆ, ಬಟ್ ಇವಾಗ ಬಂದು ಮೇಸನ್ ಮತ್ತೆ ವೆಲ್ಡಿಂಗ್ ಅವ್ರಿಗೆ ಬಂದಿದೆ. ಯಾರ್ಯಾರಿದ್ದೀರೋ ಆ ಕ್ಯಾಟಗರಿಲಿ ಬಂದು ತಗೊಂಡೋಗಿ ಅಂತ ಸರೇನೆ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಮಾಡಿರೋರು ಖಂಡಿತ ಹೋಗ್ಬಿಟ್ಟು ಗಾಂಧಿನಗರ ಗಾಂಧಿ ಬಜಾರಲ್ಲಿ ಒಂದು ಆಫೀಸ್ ಇದೆ ಕಾರ್ಮಿಕರ ಭವನ ಅಂತ, ಅಲ್ಲಿ ವಿಚಾರಿಸಿ. ಬೆಂಗಳೂರಲ್ಲಿರೋರ್ಗೆ ಮಾತ್ರ ನಾನು ಇದನ್ನ ಹೇಳ್ತಿರೋದು, ಬೇರೆ ಊರಲ್ಲಿರೋರ್ಗೆ ನಿಮ್ಮ ನಿಯರೆಸ್ಟ್ ಕಾರ್ಮಿಕರ ಭವನಕ್ಕೆ ಹೋಗಿ. ನಾವು ನಮ್ಗೆ ಗೊತ್ತಿರೋದಂದ್ರೆ ನಾವು ಗಾಂಧಿ ಬಜಾರಲ್ಲಿ ಒಂದು ಕಾರ್ಮಿಕ ಭವನ ಇದೆ, ಅಲ್ಲಿ ಹೋಗಿ ವಿಚಾರಿಸಿ. ಆಮೇಲೆ ಗಿರಿನಗರದಲ್ಲಿ ಒಂದು ಇದೆ, ಅಲ್ಲಿ ಹೋಗ್ಬಿಟ್ಟು ವಿಚಾರಿಸಿ. ಲಾಸ್ಟ್ ಅವ್ರಿಗೆ ಅದು ಏನು ರೆಸ್ಪಾನ್ಸ್ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅಂದ್ರೆ ಡೈರಿ ಸರ್ಕಲ್ ಹತ್ರ ದೊಡ್ಡ ಮೇನ್ ಬಂದು ಅಲ್ಲೇ ಇರೋದು ದೊಡ್ಡದು ಕಾರ್ಮಿಕ ಭವನ ಅಂತ, ಅಲ್ಲಿ ಹೋಗ್ಬಿಟ್ಟು ಯಾರು ಬೇಕಾದ್ರೂ ವಿಚಾರಿಸ್ಬಿಟ್ಟು ತಗೋಬೋದು. ಇನ್ನೊಂದು ಬೆಂಗಳೂರಲ್ಲಿ ತಗೋಬೇಕಂದ್ರೆ ಅವ್ರು ಬೆಂಗಳೂರಲ್ಲೇ ಮಾಡ್ಸಿರ್ಬೇಕು, ಬೇರೆ ಊರವರು ಎಲ್ಲಿ ಮಾಡ್ಸಿರ್ತಾರೋ ಅವ್ರು ಅಲ್ಲೇನೆ ತಗೋಬೋದು. ಈಗಂತೂ ಈಗ ರಿಲೀಸ್ ಆಗಿರೋದು ಬಂದು ಅದೇ ಮೇಸನ್ ಅಂದರೆ ಅರೆ ಕೆಲಸವ್ರಿಗೆ, ಆಮೇಲೆ ವೆಲ್ಡಿಂಗ್ ಮಾಡೋರ್ಗೆ. ಯಾರು ಆ ಕೆಲಸ ಮಾಡ್ತಿದ್ದೀರೋ, ಯಾರು ತೊಗೊಂಡಿಲ್ವ tool kit ಇದುವರೆಗೂ, ಅವ್ರು ಹೋಗಿ ಈ ಟೂಲ್ ಕಿಟ್ನ ಯೂಸ್ ಮಾಡ್ಕೊಳ್ಳಿ. ಗೌರ್ಮೆಂಟಿಂದ ಬಂದಿರೋ ಆಪರ್ಚುನಿಟಿನ ಮಿಸ್ ಮಾಡ್ಕೊಬೇಡಿ ಪ್ಲೀಸ್. ಅಂದರೆ ಹೋಗಿ ತೊಗೊಳ್ಳಿ. ಈ ವಿಷಯ ನಿಮಗೆ ಇನ್ಫಾರ್ಮೇಷನ್ ಅನಿಸಿದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಆಮೇಲೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡಿದಿರೋ ಅವ್ರಿಗೆಲ್ಲ thank you so much. ಧನ್ಯವಾದ.